ಜೀವ ಹೂವಾಗಿದೆ, ಭಾವಜೇನಾಗಿದೆ.
ಸಿನಿಮಾಗಳು ಬರೋದು ಸರ್ ನನಗೆ. ವಿಜಯ್ ಸರ್ ಜೊತೆ ಸಿನಿಮಾ ಬಂದಿತ್ತು, ಅಡ್ವಾನ್ಸ್ ತಗೊಂಡಿದ್ದೆ. ಐದು ಸಿನಿಮಾ ಮಾಡಿದ್ದೀನಿ. ಪ್ರೌಡಾಗಿ ಹೇಳ್ಕೊತೀನಿ ಸರ್, ನನ್ಗೆ ಇದುವರೆಗೂ ಒಂದು ಕೆಟ್ಟ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಇಂಡಸ್ಟ್ರಿ. ಈ ಇಂಡಸ್ಟ್ರಿ ನೀರಿನ ಮೇಲಿನ ಗುಳ್ಳೆ ಇದ್ದಾಗೆ ಸರ್. ಯಾವತ್ತೂ ನಾವು I love you, ನನಗೆ ನೀನಂದ್ರೆ ಇಷ್ಟ ಅಂತ ಹೇಳ್ಕೊಂಡಿಲ್ಲ. ಒಂಥರ ಹಳೆ ಕಾಲದ ಪ್ರೀತಿ ಅಂತಾನೆ ಹೇಳ್ಬೋದು. ಐದು ವರ್ಷ ಆದ್ಮೇಲೆ ಒಂದ್ ದಿವಸ ಏನಾಯ್ತು, ಮಧ್ಯದಲ್ಲಿ ನಮ್ಮ ಅಮ್ಮನ ಹತ್ರ ಸಿಕ್ಕಾಕೊಂಡ್ಬಿಟ್ಟಿದ್ದೆ ನಾನು. ಹಂಗಾಗಿ ಅವ್ರ ಹತ್ರ ಅವ್ರ ಹತ್ರ ಹೇಳಿದ್ದೆ. ಮದ್ವೆಗೆ ಒಂದು ಆರು ತಿಂಗಳ ಮುಂಚೆ ಅಪ್ಪನ ಹತ್ರ ಹೇಳ್ದೆ. ನಂದು ಹೇಳಿದ್ ನಾನೇ, ನಮ್ಮ ನನ್ ಗಂಡನ ಮನೇಲಿ ಹೇಳಿದ್ದು ನಾನೇ. ಮದ್ವೆ ಆಗ್ತಾರಂತೆ ನೋಡಿ ಅಮ್ಮ ನಿಮ್ ಮಗ ನನ್ನ ಅಂತ ಹೇಳ್ಬಿಟ್ಟಿದ್ದೆ ಹೋಗ್ಬಿಟ್ಟು. ಇವ್ರ ಮನೆಯಿಂದ ಜೋಟು.
ನೀವ್ ನಾ ಹೇಳಿದ್ ಮಾತು ಎಲ್ ಕೇಳಿರಿ? ಆಯ್ತು ಮಾಡಿ.
Rangegowda Mister and Missus.
ಸೀರಿಯಲ್ ಅಲ್ಲಿ ಕೆಲಸ ಮಾಡೋದು ತುಂಬಾ ಹೆಕ್ಟಿಕ್ ಇರೋದು, ತುಂಬಾ ಕಷ್ಟ ಆಗೋದು ನನಗೆ. ಬೆಳಗ್ಗೆ ಹೋದ್ರೆ ಮಧ್ಯರಾತ್ರಿ ಬರ್ತಾ ಇದ್ದೆ ಮನೆಗೆ. ಅಷ್ಟು ಸೀನ್ಸು, ಅಷ್ಟೂ ಕೆಲಸಗಳಿರೋದು. ನನ್ನ ಭಾವನೆಗಳಿಗೆ ಸ್ವಲ್ಪ ಸ್ಪಂದಿಸ್ತಾ ಇದ್ರು. ಅಲ್ಲಿ ಬೇರೆ ಯಾರ ಹತ್ರನೂ ಮಾತಾಡ್ತಾ ಇರ್ಲಿಲ್ಲ.
ಅವಾಗ ರಾತ್ರಿ ಲೇಟ್ ಆಗ್ಬಿಡೋದು.
ಲೇಟ್ ಆಗೋದು. ಇವರು ಆವಾಗ ಇವ್ರು ಬೈಕಲ್ಲಿ ಓಡಾಡ್ತಾ ಇದ್ರು. ಆ ಸೂಟ್ ಕೇಸ್ನ ಬೈಕಲ್ಲಿ ಇಟ್ಕೊಂಡು ತುಂಬಾ ಹಾರ್ಡ್ ವರ್ಕ್ ಮಾಡೋರು. ಅಯ್ಯಪ್ಪ, ನಾನು ಅನ್ಕೋತಾ ಇದ್ದೆ ಈ ಮನುಷ್ಯನ್ ಪೇಷನ್ಸ್ಗೆ ಆಗ್ಬೋದು ಅಂತ. ಆಮೇಲೆ ಸ್ವಲ್ಪ ಕಷ್ಟ ಆಗೋದು, ಅದನ್ನೆಲ್ಲ ಅವ್ರ ಹತ್ರ ಹೇಳ್ಕೊತಾ ಇದ್ದೆ. ಅವ್ರ ಹತ್ರ ಬಿಟ್ಟು ಬೇರೆ ಯಾರ ಹತ್ರನೂ ಹೆಚ್ಚು ಮಾತಾಡ್ತಿರ್ಲಿಲ್ಲ ನಾನು ಆ ಪ್ರೊಡಕ್ಷನ್ ಹೌಸ್ ಆ ಸೆಟ್ಟಲ್ಲಿ. ಅದು ಒಂದು ವರ್ಷ ತ್ರೀ ಸಿಕ್ಸ್ಟಿ ಎಪಿಸೋಡ್ಸ್ ಏನೋ ಬಂತು, ಒಂದು ವರ್ಷ ಹೆಚ್ಚು ಕಡಿಮೆ ಒಂದು ವರ್ಷದ ಮೇಲೆ ಬಂತು. ಅದಾದ್ಮೇಲೆ ಸಾಹೇಬ್ರನ್ನ ನಾನು ಮಿಸ್ ಮಾಡ್ಕೋತಾ ಇದ್ದೆ, ನನ್ನನ್ನು ಅವ್ರು ಮಿಸ್ ಮಾಡ್ಕೋತಾ ಇದ್ರು. ಹಾಗಾಗಿ ನಮ್ಮ ಕಾನ್ವರ್ಸೇಷನ್ಸ್ ಜಾಸ್ತಿ ಆಗ್ತಾ ಹೋಯ್ತು. ಯಾವತ್ತೂ ನಾವು I love you, ನನಗೆ ನೀನಂದ್ರೆ ಇಷ್ಟ ಅಂತ ಹೇಳ್ಕೊಂಡಿಲ್ಲ. ಒಂಥರ ಹಳೆ ಕಾಲದ ಪ್ರೀತಿ ಅಂತಾನೆ ಹೇಳ್ಬೋದು. ನಮಗೂ ನನಗೂ ಗೊತ್ತಿತ್ತು ಅವ್ರಿಗೆ ನಾನಂದ್ರೆ ಇಷ್ಟ ಅಂತ, ಅವ್ರಿಗೂ ಗೊತ್ತಿತ್ತು ನಾನಂದ್ರೆ ಅವ್ರಿಗಿಷ್ಟ ಅಂತ. ಸೊ ಹಂಗಾಗಿ ಹಂಗೇ ನಡೀತು. ಐದು ವರ್ಷ ಇಷ್ಟಪಟ್ವಿ. ಐದು ವರ್ಷ ಆದ್ಮೇಲೆ ಒಂದ್ ದಿವಸ ಏನಾಯ್ತು, ಮಧ್ಯದಲ್ಲಿ ನಮ್ಮ ಅಮ್ಮನ ಹತ್ರ ಸಿಕ್ಕಾಕೊಂಡ್ಬಿಟ್ಟಿದ್ದೆ ನಾನು. ಅಂದ್ರೆ ಏನೋ ಮಾತಾಡ್ಬೇಕಾದ್ರೆ ಆ ಅವ್ರಿಗೆ ಏನೋ ಹೇಳ್ಬೇಕಾದ್ರೆ ಇವ್ರ ಬಗ್ಗೆ ಒಂದ್ ಸ್ವಲ್ಪ ತುಂಬಾ ಕನ್ಸರ್ನ್ ಇಂದ ಹೇಳ್ಬಿಟ್ನಾ, ನಮ್ಮಮ್ಮಂಗೆ ಡೌಟ್ ಬಂತು. ಏನಕ್ಕೆ ನಿನಗೇನಕ್ಕೆ ಅಷ್ಟೊಂದು ಕನ್ಸರ್ನು, ಅವನಿಗೇನು ಇದಾದ್ರೆ ಕಷ್ಟ ಆದ್ರೆ ನಿನ್ಗೇನಕ್ಕೆ ಇಷ್ಟು ಬೇಜಾರಾಗತ್ತೆ ಅಂತೆಲ್ಲ ಕೇಳಿದ್ರು. ನಗು ಬಂದ್ಬಿಡ್ತು ನನಗೆ. ಹೇಳು ಅಮ್ಮು, ನಾ ನನ್ನ ಹತ್ರ ಹೇಳ್ಕೊಳಕ್ಕೇನು ನಿನಗೆ ಹೇಳು, she is very friendly, so ಹೇಳು, ಆ ಥರದ್ದೇನಾದರೂ ಇದ್ರೆ ಹೇಳು ಅಂತಂದ್ರು. ಹ್ಮ್ ಇಲ್ಲಮ್ಮ ಇಷ್ಟ ನನಗೆ ಅವರಂದ್ರೆ, ಅಪ್ಪಂಗೆ ಹೇಳ್ಬೇಡ ಸದ್ಯಕ್ಕೆ ಅಂತ ಹೇಳಿದ್ದೆ. ಸೊ ಹಾಗಾಗಿ ಅವ್ರ ಹತ್ರ ಅವ್ರ ಹತ್ರ ಹೇಳಿದ್ದೆ. ಮದ್ವೆಗೆ ಒಂದು ಆರು ತಿಂಗಳ ಮುಂಚೆ ಅಪ್ಪನ ಹತ್ರ ಹೇಳಿದೆ. ಐದು ವರ್ಷ ಮೇಂಟೈನ್ ಮಾಡಿದ್ವಿ, ಎಲ್ಲೂ ಇಂಡಸ್ಟ್ರೀಲಿ ಗೊತ್ತಾಗ್ದಿರೋ ಹಾಗೆ. ಬಟ್ ಗೆಸ್ ಮಾಡೋರು ಗೆಸ್ ಮಾಡ್ಕೊಂಡಿದ್ರು ನಾವು ಇಷ್ಟಪಡ್ತಾ ಇದೀವಿ ಅಂತ. ಐದು ವರ್ಷ ಅಫಿಷಿಯಲ್ ಮಾಡಿರಲಿಲ್ಲ, because ನಮಗೂ ಒಂದು ಟೈಮ್ ಬೇಕಿತ್ತು, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು, ಹೌದಾ ನಮಗೆ ನಾವಿಬ್ರು ಹೌದಾ ನಿಜವಾದ ಜೋಡಿ ಆಗ್ಬೋದಾ ಹೌದಾ ಅಲ್ವಾ ಅನ್ನೋದು ಒಂದು ಟೈಮ್ ಕೊಟ್ಟು, ಒಬ್ರಿಗೊಬ್ರು ಟೈಮ್ ಕೊಟ್ಕೊಂಡು, ಆಮೇಲೆ ಒಂದ್ ದಿವಸ ನಾನು ನಮ್ಮ ತಂದೆ ಹತ್ರ ಹೇಳಿದೆ. ಅವ್ರು ಕೇಳಿದ ಮೂರೇ ಪ್ರಶ್ನೆ, ಈ ಇಂಡಸ್ಟ್ರೀಲಿದ್ದಾರೆ, ಕನ್ಸಿಸ್ಟೆನ್ಸಿ ಇರಲ್ಲ, ನಿನ್ಗೆ ಓಕೆನಾ? ಓಕೆ. ನಮ್ಮ ಜಾತಿ ಇದೆಲ್ಲ ಬಂದೇ ಬರುತ್ತಲ್ಲ, ಸೊ ಅವ್ರು ಬೇರೆ ನಾವು ಬೇರೆ, ನಿನ್ಗೆ ಓಕೆನಾ? ಓಕೆ. ನಿನ್ನನ್ನು ಅವ್ರು ಚೆನ್ನಾಗಿ ನೋಡ್ಕೋಬೇಕು, ಅವ್ರ ಮನೇಲಿ ನೋಡ್ಕೋತಾರ? ನನಗೆ ಗೊತ್ತಿರೋ ಮಟ್ಟಿಗೆ ನೋಡ್ಕೋತಾರಪ್ಪ, ಅಷ್ಟೇ ಅವ್ರ ಕನ್ಸರ್ನ್ ಇದ್ದಿತ್ತು. ಸರಿ ಆಯಿತು, ನೀನು ಡಿಸೈಡ್ ಮಾಡಿದ್ಮೇಲೆ ನಾನೇನು ಮಾಡೋಕ್ಕಾಗತ್ತೆ, ಆಯಿತು ಮದುವೆ ಮಾಡ್ಕೊಡ್ತೀನಿ ಬಿಡು ಅಂತಂದರು. ನಮ್ಮ ಅಕ್ಕಂದಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು ಕನ್ವಿನ್ಸ್ ಮಾಡೋದಕ್ಕೆ, ಲವ್ ಮ್ಯಾರೇಜ್ ಅವ್ರದ್ದು ಕಷ್ಟ ಆಗಿತ್ತು. ಬಟ್ ನಂದಕ್ಕೆ ಒಂದು ಸ್ವಲ್ಪ ಅವರು ನಮ್ಮಮ್ಮ ಪ್ರಿಪೇರ್ ಮಾಡಿಬಿಟ್ಟಿದ್ರು.
ಅಥವಾ ನಿಮ್ಮ ಅಕ್ಕನೇ ಒಂದು ದಾರಿ ರೆಡಿ ಮಾಡಿಬಿಟ್ಟಿದ್ರು?
ನಮ್ಮ ನಮ್ಮ ಅಕ್ಕ ಆಲ್ರೆಡಿ ಲವ್ ಮಾಡ್ಕೊಂಡ್ ಲವ್ ಅವಳದು ಹೇಳಿದ್ ನಾನೇ, ನಂದು ಹೇಳಿದ್ ನಾನೇ, ನಮ್ಮ ನನ್ನ ಗಂಡನ ಮನೇಲಿ ಹೇಳಿದ್ದು ನಾನೇ.
ಹೌದಾ?
ಹೋ, ನಿಮ್ಮ ಮಗನ ಇಷ್ಟ, ಮದ್ವೆ ಆಗ್ತಾರಂತೆ ನೋಡಿ ಅಮ್ಮ ನಿಮ್ಮ ಮಗ ನನ್ನನ್ನ ಅಂತ ಹೇಳ್ಬಿಟ್ಟಿದ್ದೆ ಹೋಗ್ಬಿಟ್ಟು.
ಹೆಂಗೆ ಮೇಡಮ್? ಅವ್ರು ಹೇಳಿಲ್ಲ ಹೋಗಿ, ಇವ್ರು ಹೇಳಿಲ್ಲ ಬಸ್ಸು.
ಏನ್ ಹೇಳಿಲ್ಲ ಇವರು, ಇವ್ರ ಮನೆಯಿಂದ ಜೋಟು.
ಏನಂದ್ರು ಅವರು?
ಹೌದೇನಮ್ಮ, ಹೌದಾ, ಏನ್ ರಘು ಅಂದ್ರು ಅಷ್ಟೇ.
ಹಾಂ, ಇವ್ರು ಹೊರಬಿಟ್ರು.
ಅದಾದ್ಮೇಲೆ ಹೋಗ್ಬಿಟ್ರು ಇವ್ರ ಮನೆಯಿಂದ ಆಚೆ. ಆಮೇಲೆ ನಾನು ಒಬ್ಳೆ, ನನ್ಗೆ ಆಮೇಲೆ ಅಯ್ಯೋ ದೇವ್ರೇ ಅಂತ ನಾನು ಸರಿ ಅಂದ್ಬಿಟ್ಟು ನನ್ನ ತಂದೆ ಒಪ್ಕೊಂಡ್ರು. ಒಪ್ಕೊಂಡು ಅವ್ರ ಮನೇಲೂ ನಾನೇ ಹೇಳ್ದೆ, ಹೇಳ್ತೀಯಾ ಇಲ್ವಾ ನಾನೇ ಹೇಳ ಅಂತ ಕೇಳಿದ್ದೆ. ಹಾ ಹೇಳ್ತೀನಿ ಹೇಳ್ತೀನಿ ಅಂತಾನೆ ಹೇಳ್ತಾ ಇದ್ದ. ಆಮೇಲೆ ಒಂದ್ ದಿವಸ ನಾನೇ ಹೇಳ್ದೆ ಅವ್ರ ಮನೇಲಿ, ಅವ್ರ ತಾಯಿಗೆ, ಅವ್ರ ತಂದೆ ತಾಯಿಗೆ ಇಷ್ಟ ಇತ್ತು ನನ್ನ ಮದುವೆ ಮಾಡಿಸ್ಕೊಳ್ಳೋದಕ್ಕೆ, ಅವ್ರ ಅಕ್ಕಂಗೂ ಇಷ್ಟ ಇತ್ತು.
ಸೊ ಧಾರಾವಾಹಿ ನೋಡ್ತಾ ಇದ್ರು ಬಹುಶಃ ಅವರು.
ನೋಡ್ತಾ ಇದ್ರು ನೋಡ್ತಿದ್ರು. ಆಮೇಲೆ ಇವರು ಹೇಳಿರ್ತಾರೆ ಬಹುಶಃ ಒಳ್ಳೆ ಹುಡುಗಿ ಅಂತ, ಹಾಗಾಗಿ ಒಪ್ಕೊಂಡ್ರು. ಇಬ್ರು ಮನೆಯಲ್ಲೂ ಒಪ್ಕೊಂಡು ಚಂದ ಮದುವೆ ಮಾಡಿಕೊಟ್ರು ಅಪ್ಪ. ತುಂಬ ಆವಾಗಲೇ ಒಂದು ಮೂರು ಸಾವಿರ ಜನ, ಅದರಲ್ಲೂ ಅರ್ಧ ನಾವು ಇಂಡಸ್ಟ್ರಿಯವ್ರನ್ನೆಲ್ಲ ಕಟ್ ಮಾಡಿ, ರಘು ಫ್ರೆಂಡ್ ಸರ್ಕಲ್ನ ಕಟ್ ಮಾಡಿ ಎಲ್ಲ ಹೇಳಿನೇ ಮೂರು ಸಾವಿರ ಜನ ಸೇರಿದ್ರು. ಸರಿ ಅಂದ್ಬಿಟ್ಟು ಮದುವೆ ಎಲ್ಲ ಚೆನ್ನಾಗಾಯ್ತು.
ಹ್ಞೂ, ಯಾವ ವರ್ಷ?
ಅಲ್ಲಿಂದ ಟೂ ತೌಸಂಡ್ ನೈನ್ಟೀನ್ ಅಲ್ವಾ ಪುಟ? ಡೇಟ್ಸಲ್ಲಿ ಮಾತ್ರ ನಾನು ವೀಕು. ಟೂ ತೌಸಂಡ್ ನೈನ್ಟೀನೇ ತಾನೇ? ಹ್ಞೂ ಸದ್ಯ. ಅದಾದ್ಮೇಲೆ ಕೋವಿಡ್ ಆಗ್ಬಿಡ್ತು ಸರ್. ಅಯ್ಯೋ, ನಾವು ಆ ಟ್ರಾವೆಲ್ ಪ್ಲಾನ್ ಇಟ್ಕೊಂಡಿದ್ವಿ, ಟ್ರಾವೆಲ್ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ವಿ. ಏನು ಆಸೆ ಇಟ್ಕೊಂಡಿದ್ವಿ ನೋಡಿ, ಬಾಲಿಗೊಂದು ಹೋಗಿ ಬಂದ್ವಿ ಅಷ್ಟೇ. ಅದಾದ್ಮೇಲೆ ಎಲ್ಲೂ ಟ್ರಾವೆಲೇ ಮಾಡೋಕ್ಕಾಗಲಿಲ್ಲ. ಮೂರು ವರ್ಷ ಎರಡು ವರ್ಷ ನಾವು ಲಾಕ್ ಆಗ್ಬಿಟ್ವಿ ಮನೇಲೆ. ಸೊ ಹಿಂಗೆ ನಮ್ಮ ದಾಂಪತ್ಯ ಜೀವನ ಶುರುವಾಗಿದ್ದು ಒಂದು ರಘುದು. ಅಲ್ಲಿಂದ ಕರಿಯರ್ ಹೇಳಬೇಕು ಅಂದ್ರೆ ಅಲ್ಲಿಂದ ಅದಾದ್ಮೇಲೆ ನನಗೆ ರಂಗೇಗೌಡ ಮಾಡಾದ್ಮೇಲೆ ಕುಲವಧು ಸಿಕ್ಕಿದ್ದು. ಹೆಂಗಾಗ್ಬಿಡ್ತು ಅಂದ್ರೆ ಸರ್ ನನಗೆ, ಹಾ ಮ ಇಲ್ಲ ಇಲ್ಲ ಮದ್ವೆಗೆ ಮುಂಚೆನೆ ಮದ್ವೆಗೆ ಮುಂಚೆನೆ ಸಿಕ್ಕಿದ್ದು.
ಮದುವೆ ಆದ್ಮೇಲೆ ಮದುವೆ ಆದ್ಮೇಲೆ ಸಿಕ್ಕಿತ್ತು ಕುಲವಧು. ಕುಲ ಕುಲವಧು ಮದುವೆ ಆದ್ಮೇಲೆ ಸಿಕ್ಕಿತ್ತು.
ಅದು ಸ್ವಲ್ಪ ಗ್ರೇ ಶೇಡು, ಅಂದ್ರೆ ಅದು ತೀರಾ ಪಾಸಿಟಿವ್ ಅಲ್ಲ ನೆಗೆಟಿವ್ ಅಲ್ಲ, ಅದು ಸಿಚುವೇಶನ್ಗೆ ಹೆಂಗ್ ಬೇಕೋ ಹಂಗೆ ರಿಯಾಕ್ಟ್ ಮಾಡುವಂತ ಒಂದು ಕ್ಯಾರೆಕ್ಟರ್, ಮೇನ್ ಹೀರೋಯಿನ್ನೇ ಅದನ್ನು.
ನೀವ್ ನನ್ನ ಸಾಯಿಸೋದಕ್ ಕರ್ಕೊಂಡ್ ಬಂದಿದ್ದೀರ ಅಂದ್ಮೇಲೆ ನನ್ನ ಬದುಕೋದಕ್ ಬಿಡಲ್ಲ ಅನ್ನೋದು ನನಗ್ ಗೊತ್ತು.
ಎರಡು ಹೀರೋಯಿನು, ಒಂದು ಈಗ ಮೇಘಮಯೂರಿಲಿ ಎರಡು ಹೀರೋಯಿನ್ನೇ, ಆದರೆ ಒಂದು ಹೇಗೆ ತುಂಬ ಬೋಲ್ಡಾಗಿ ಮಾತಾಡ್ತಿತ್ತೋ, ವಾಯ್ಸ್ ಔಟ್ ಮಾಡ್ತಿತ್ತೋ ಹಾಗೆ. ಇದರಲ್ಲಿ ಏನಾಯಿತು ಅಂತಂದರೆ ಕುಲವಧುಲಿ ಅವಳು ಬೆಳೆದ್ ಅಂದರೆ ಅವಳು ಅವಳಿಗೆ ಒಂದು ಅಜ್ಜಿ ಇರ್ತಾಳೆ, ಆ ಅಜ್ಜಿ ತುಂಬ ಫೀಡ್ ಮಾಡ್ತಿರ್ತಾಳೆ ಅವಳಿಗೆ, ನೀನು ಹಿಂಗೆ ರಿಯಾಕ್ಟ್ ಮಾಡಬೇಕು, ನೀನು ಹಿಂಗೆ ಇರಬೇಕು, ನೀನು ತುಂಬ ದುಡ್ಡು ನೋಡ್ಕೊಂಡು ಬೆಳೆದವಳು ನೀನು, ನೀನು ಹಿಂಗೆ ರಿಯಾಕ್ಟ್ ಮಾಡಬೇಕು ಅಂತ ಬೆಳೆಸ್ಬಿಟ್ಟಿರ್ತಾಳೆ ಅಜ್ಜಿ. ಸೊ ಹಾಗಾಗಿ ಆ ಸಿಚುವೇಶನ್ಗೆ ತಕ್ಕಂಗೆ ರಿಯಾಕ್ಟ್ ಮಾಡುವಂಥ ಪಾತ್ರ ನನಗೆ ಸಿಕ್ಕಿದ್ದು, ಅದು ರಿಪ್ಲೇಸ್ಮೆಂಟೇ. ರಘು ಹೇಳಿದ್ರು, ಬೇಡ, ಆಲ್ರೆಡಿ ನೀನು ಒಂದು ರಿಪ್ಲೇಸ್ಮೆಂಟ್ ಮಾಡಿದ್ಯಾ, ಟೈಪ್ ಕಾಸ್ಟ್ ಆಗ್ಬಿಡ್ತೀಯಾ, ಬರೀ ರಿಪ್ಲೇಸ್ಮೆಂಟೇ ಸಿಗೋ ಸಿಗೋದಕ್ಕೆ ಶುರು ಆಗ್ಬಿಡುತ್ತೆ ನಿನಗೆ ಅಂತ. ನನಗೆ ಅದು ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಇಲ್ಲ ನಾನು ಒಪ್ಕೋತೀನಿ. ಒಂದು ವರ್ಷ ಆಗ್ಬಿಟ್ಟಿತ್ತು, ಇನ್ನೊಬ್ರು ಮಾಡಿದ್ರು ಆ ಪಾತ್ರನ, ಒಂದು ವರ್ಷ ಆಗ್ಬಿಟ್ಟಿತ್ತು. ನಾನಂದೆ ಇಲ್ಲ ನಾನು ಒಪ್ಕೋತೀನಿ, ನಂಗೆ ಮಾಡಬೇಕು, ನಾನು ಒಪ್ಕೋತೀನಿ, ನಾನು ಸುಮ್ಮನೆ ಕೂತ್ಕೊಳ್ಳೋಳಲ್ಲ ಸರ್. ಮೂರು ತಿಂಗಳಾಗಿತ್ತಷ್ಟೇ ರಂಗೇಗೌಡ ಮುಗ್ದು, ನನಗೆ ಕೈ ಕಡಿತಾ ಇದೆ, ಆಗ್ತಾ ಇಲ್ಲ ನನಗೆ. ನಾನು ಫೈನಾನ್ಷಿಯಲಿ ಯಾರನ್ನೂ ಡಿಪೆಂಡ್ ಆದವಳಲ್ಲ, ಸಿಕ್ಕಾಪಟ್ಟೆ ಇಂಡಿಪೆಂಡೆಂಟ್ ನಾನು. ನಾನು ನಾನು ಯಾರ ಹತ್ರನೂ ಕೈ ಚಾಚಲ್ಲ, ನಾನು ಪರವಾಗಿಲ್ಲ, it's okay, replacement ಆದರೂ ಪರವಾಗಿಲ್ಲ, ನಾನು ಮಾಡ್ತೀನಿ ಅಂತ ಒಪ್ಕೊಂಡೆ. ಅದು ಬ್ರೇಕ್ ಕೊಡ್ತು ನನಗೆ. ನಾಲ್ಕು ವರ್ಷ ಮಾಡಿದೆ, ಅದಾದ್ಮೇಲೆ ಫೋರ್ ಇಯರ್ಸ್ ಕುಲವಧು ಮಾಡಿದ್ದೀನಿ ಕನ್ಸಿಸ್ಟೆಂಟಾಗಿ.
ಕುಲವಧು. ವಾವ್.
ಸೊ ಕುಲವಧು ಒಳ್ಳೆ ಬ್ರೇಕ್ ಸಿಕ್ತು, ರೆಕಗ್ನೈಸ್ ಆಯಿತು ಆ ಪಾತ್ರ, ವಚನ ಅನ್ನೋ ಪಾತ್ರನ ಮಾಡಿದೆ. ಸೊ ತುಂಬ ಚೆನ್ನಾಗಿ ರೆಕಗ್ನಿಷನ್ ಸಿಕ್ತು. ಅದೇ ಅಲ್ಲಿಗೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಇಯರ್ಸ್ ಆಗಿತ್ತು ನಾನು ಇಂಡಸ್ಟ್ರಿಗೆ ಬಂದು ಕುಲವಧು ಮಾಡಿ. ಅಲ್ಲಿ ಒಳ್ಳೆ ರೆಕಗ್ನಿಷನ್ ಸಿಕ್ತು. ಅದಾದಮೇಲೆ ಕಸ್ತೂರಿ ನಿವಾಸ ಅಂತ ಒಂದು ಪಾತ್ ಸೀರಿಯಲ್ ಮಾಡಿದೆ ಉದಯದಲ್ಲಿ, ಹೀರೋಯಿನ್ ಆಗಿ. ಅದು ಕೂಡ ಅದು ಮಾಡಬೇಕಾದ್ರೆ ತುಂಬ ಸರ್ ಏನು ಗೊತ್ತಾ, ನನ್ಗನ್ಸೋದು ಜನ ನಮ್ಮನ್ನ ಟಿ ವಿಲಿ ನೋಡ್ತಾರೆ, ಬಟ್ ನಮ್ಮದೇ ಆದ ಸ್ಟ್ರಗಲ್ ಅಂತ ಇರುತ್ತೆ ನಮಗೆ. ಅದು ಫೈನಾನ್ ಇವಾಗ ನನ್ನ ನನ್ನ ತಂದೆ ತಾಯಿ ಎಲ್ಲ ಮಾಡಿಟ್ಟಿದ್ದಾರೆ, ಎಲ್ಲರೂ ಮಾಡಿಟ್ಟಿದ್ದಾರೆ, ಹಾಗಂತ ನಾವು ಕೂತ್ಕೊಂಡು ತಿನ್ನೋಕ್ಕಾಗಲ್ಲ. ನಮ್ಮ ಜೀವನ ನಾವು ಮಾಡಲೇಬೇಕು. ನಂದು ಒಂದು ಗುರಿ ಅಂತ ಇದೆ, ನಾನು ಇದನ್ನೇ ಮಾಡಬೇಕು, ನಾನು ಇದನ್ನೇ ಅಚೀವ್ ಮಾಡಬೇಕು, ನಾನು ತಿಂಗಳಿಗೆ ಇಷ್ಟು ಸಂಪಾದನೆ ಮಾಡಬೇಕು. ನನಗೆ ಗೊತ್ತಿರೋದು ಒಂದೇ ದಾರಿ, ಹಾರ್ಡ್ ವರ್ಕ್ ಅಷ್ಟೇ. ಅದನ್ನೇ ಬಿಲೀವ್ ಮಾಡ್ಕೊಂಡು ಬಂದಿದ್ದೀನಿ, ನನ್ನ ಪೊಟೆನ್ಷಿಯಲ್ನ ಬಿಲೀವ್ ಮಾಡಿದ್ದೀನಿ. ನನಗೊಂದು ಬೇಜಾರಿದೆ ಅಂದರೆ ಇದಲ್ಲ ನನ್ನ ಪೊಟೆನ್ಷಿಯಲು, ನಾನು ಇಷ್ಟು ವರ್ಷ ಏನು ಮಾಡಿದ್ದೀನಲ್ಲ ಅದಲ್ಲ ನನ್ನ ಪೊಟೆನ್ಷಿಯಲು. ಇದಕ್ಕಿಂತ ಇದನ್ನು ಮೀರಿ ನನಗೇನೋ ಒಂದು ಮಾಡೋ ಆಸಕ್ತಿ ಇದೆ, ಇದನ್ನು ಮೀರಿ ನನಗೆ ಮಾಡೋ ಅಂಥ ಒಂದು ಅರ್ಜ್ ಇದೆ, ನನ್ನ ಜೀವನದಲ್ಲಿ ಒಂದು ಹಸಿವಿದೆ ನನಗೆ, ನಾನು ಇನ್ನೂ ಏನೋ ಮಾಡಬೇಕು, ನನಗೆ ಒಂದು ವಿಭಿನ್ನವಾದ ಪಾತ್ರ ಸಿಗಬೇಕು. ಸಿನಿಮಾಗಳು ಬರೋದು ಸರ್ ನನಗೆ, ವಿಜಯ್ ಸರ್ ಜೊತೆ ಸಿನಿಮಾ ಬಂದಿತ್ತು, ಅಡ್ವಾನ್ಸ್ ತಗೊಂಡಿದ್ದೆ, ವಾಪಸ್ ಕೊಟ್ಟೆ. ಹೌದು, ಖಂಡಿತ ಹೌದು. ಸಿನಿಮಾಗಳೇ, because ನಂದು ಸೀರಿಯಲ್ ಫೇಸ್ ಅಲ್ಲ. ನನಗದನ್ನು ಹೇಳ್ಬಿಟ್ರು, ಎಷ್ಟೋ ಜನ ಹೇಳ್ಬಿಟ್ರು, ಸೀರಿಯಲ್ ಫೇಸ್ ಅಲ್ವೇ ಅಲ್ಲ ಅಮ್ಮ ನಿಂದು, because ನಿಂದು ಫೀಚರ್ಸ್ ಹಂಗಿದೆ.
ಸೊ ತುಂಬ ಬೋಲ್ಡ್ ಇದೆ ನಿನ್ನ ಫೀಚರ್ಸು, ಸೊ ನೀನು ಯಾಕೆ ಸಿನಿಮಾ ಟ್ರೈ ಮಾಡಬಾರ್ದು ಅಂತ. ಸಿನಿಮಾ ನನಗೊಂಥರ ಭಯ ಇತ್ತು ಸರ್. ಇದು ಸೀರಿಯಲ್ ಆದರೆ ಗೊತ್ತಾಗೋಗ್ಬಿಟ್ಟಿತ್ತು, ಒಂದು ಫ್ಯಾಮಿಲಿ ಥರ ಇರುತ್ತೆ, ಏನು ಎತ್ತ ಒಂದು ರಿಲೇಟ್ ಆಗ್ಬೋದು, ಕಷ್ಟ ಆದರೂ ಹೇಳ್ಕೋಬೋದು ಅಂತ. ಸಿನಿಮಾ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದೇ ಗೊತ್ತಿಲ್ಲ. ಸೊ ಸಿನಿಮಾ ಸಿನಿಮಾ ಬಗ್ಗೆ ಒಂದಷ್ಟು ಮಾತುಗಳು ಬರುತ್ತೆ ನಮ್ಮ ಸುತ್ತಮುತ್ತ, ಅಯ್ಯೋ ಸಿನಿಮಾದಲ್ಲಿ ಹಾಗೆ, ಸಿನಿಮಾದಲ್ಲಿ ಹಿಂಗೆ ಅಂತ. ಬಟ್ ಅದಾದರೂ ನಾನು ಐದು ಸಿನಿಮಾ ಮಾಡಿದ್ದೀನಿ, ಐದು ಸಿನಿಮಾ ಮಾಡಿದೆ. ಅಂದರೆ ಈ ಶೆಡ್ಯೂಲಲ್ಲಿ, because hectic ಇರುತ್ತೆ ಸೀರಿಯಲ್ ಮಾಡೋದು, ದಿನನಿತ್ಯದ ಕೆಲಸ ಥರ ಅದು, ನೈನ್ ಟು ಫೈವ್ ಜಾಬ್ ಥರನೇ, but more than twelve hours ಮಾಡ್ತೀವಿ ಅಷ್ಟೇ. <laughs> ಸೊ ಸಿ ಸಿನಿಮಾನು ಅದ್ರ ಜೊತೆ ಜೊತೆಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಬಂದೆ. ಬಟ್ ನನಗನ್ನಿಸ್ತು, ನನಗನ್ಸಿರೋದು ಇಷ್ಟೇ, ಯಾವುದೇ ಕೆಲಸ ಆದರೂ ನಾವು ಹೆಂಗಿರ್ತೀವೋ ಹಾಗೆ ನಮ್ಮನ್ನು ನಡೆಸ್ಕೋತಾರೆ. ಈಗ ಎಷ್ಟೋ ಜನ ಈ ಫೀಲ್ಡಿಗೆ ಕಳ್ಸಕ್ಕೆ ಹೆದರ್ತಾರೆ ಸರ್. ನಾನು ಅಂಥ ಪೇರೆಂಟ್ಸಾಗಿ ಹೇಳೋದು ಇಷ್ಟೇ, ನಿಮ್ಮ ಮಕ್ಕಳಿಗೆ ಧೈರ್ಯ ತುಂಬಿಸಿ, ಕಾನ್ಫಿಡೆನ್ಸ್ ಇರಬೇಕು ಸರ್. ನನ್ನ ಸುತ್ತ ನನಗೆ ನಾನು ಪ್ರೌಡಾಗಿ ಹೇಳ್ಕೊತೀನಿ ಸರ್, ನನಗೆ ಇದುವರೆಗೂ ಒಂದು ಕೆಟ್ಟ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಇಂಡಸ್ಟ್ರೀಲಿ, ಇದುವರೆಗೂ ಒಂದೇ ಒಂದು ಕೆಟ್ಟ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಹೇಳ್ತಾರಲ್ಲ ಎಷ್ಟೋ ಜನ ಕಮಿಟ್ಮೆಂಟ್ ಕೇಳ್ತಾರೆ, ಕಾಸ್ಟಿಂಗ್ ಕೌಚ್ ಇರುತ್ತೆ ಅಂತಲ್ಲ, ಸುಳ್ಳು ಸರ್ ಅದು.
ಕ್ಯಾಸ್ಟಿಂಗ್, ಆಮೇಲೆ ಇದನ್ನ ಮೀಟು ಮೀಟು ಅಂತಾರೆ ಇತ್ತೀಚೆಗೆಲ್ಲ.
ಹಾ, ಇದೆಲ್ಲ ನನಗೆ ಗೊತ್ತಿರೋದು ಸರ್, ನಾನು ನೋಡಿರೋದು. ನನಗೆ ಇದುವರೆಗೂ ಇದು ನಾನು ಅತಿಶಯೋಕ್ತಿ ಅಂತ ಅನ್ನಿಸ್ಬೋದು, ಎಕ್ಸಾಜರೇಷನ್ ಅಂತ ಅನ್ನಿಸ್ಬೋದು, ಬಟ್ ನಿಜವಾಗ್ಲೂ ಇಲ್ಲ. ನಾನು ರಘುನ ಎಷ್ಟೋ ಸಲ ಕೇಳಿರೋದು ಇದೆ, ನಾನು ಚೆನ್ನಾಗಿದ್ದೀನಿ ನಾನು ನೋಡೋಕ್ಕೆ, ನಾನು ಯಾರು ಬೇರೆ ಥರ ಅಪ್ರೋಚೇ ಮಾಡಲ್ವಲ್ಲ ಅಂತ ಕೇಳಿರೋದು ಇದೆ. ಅದಕ್ಕೆ ಅವ್ನು ಹೇಳ್ತಾನೆ, ನಿನ್ನ ಸುತ್ತ ಒಂದು ಆರಾ ಇದೆ, ನಿನ್ನ ಸುತ್ತ ಒಂದು ಬೌಂಡ್ರಿ ಹಾಕೊಂಡಿದ್ಯಾ ನೀನು, ಹಾಗಾಗಿ ಯಾರು ನನಗೆ ಆಪರ್ಚುನಿಟೀಸ್ ಕಡಿಮೆ ಆಗಿದೆ ಇಲ್ಲ ಅಂತ ನಾನು ಹೇಳಲ್ಲ, ಅದರಿಂದ ಬಹುಶಃ ಎಷ್ಟೋ ಆಪರ್ಚುನಿಟೀಸ್ ಹೋಗಿರ್ಬೋದು. ಬಟ್ ನಾನು ಅನ್ಕೊಂಡಿರೋದು ಏನು ಗೊತ್ತಾ, ನನಗೆ ಬಂದಿರೋದೆಲ್ಲ ಬೆಸ್ಟೇ ಅಲ್ವಾ, ನಾನೇ ಬೇಕು ಅಂತ ಕಾಸ್ಟ್ ಮಾಡಿದ್ರೆ ಅದು ಬೆಸ್ಟ್ ನನಗೆ ಅಷ್ಟೇ. ಅದು ಬಂದಿದೆ ನನಗೆ, ಸಿಕ್ಕಿದೆ ಆರಾಮಾಗಿ. ನೋಡಿ ಹನ್ನೊಂದು ವರ್ಷ ಆಯಿತು, ಟಚ್ ವುಡ್ ಗಾಡ್ ಫಾರ್ಬಿಡ್, ಸಾಯಿಬಾಬನ ಕೃಪೆ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ, ಇಷ್ಟು ವರ್ಷ ಮಾಡ್ಕೊಂಡು ಬಂದಿದ್ದೀನಿ. ಒಂದು ವರ್ಷನೂ ನಾನು ಕೂತಿದ್ದಿಲ್ಲ. ಕೂತಿರೋದು ಅಂತಂದ್ರೂ ಸರ್ ಅದು ನನ್ನ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಅಷ್ಟೇ. ಅದನ್ನು ನಾನು ಸುಮ್ಮನೆ ಕೂತಿಲ್ಲ, ನಮ್ಮ ಮನೇಲಿ ಕೆಲಸ ಮಾಡ್ತಿದ್ದೆ, ಕೊಲಾಬ್ರೇಷನ್ಸ್ ಮಾಡ್ತಾಯಿದ್ದೆ ಒಂದಷ್ಟು. ಸೊ ಹಾಗಾಗಿ ದೇವರು
ನೋಡಿ, ಈಗ ಧಾರಾವಾಹಿಗಳ ಫೀಲ್ಡಲ್ಲಿ ಒಂಥರ ನಾಕೌಟ್ ಸೀರೀಸ್ ಥರ ಒಂದ್ಸಲ ಬರ್ತಾರೆ, ಇದಕ್ಕಿಂತ ಅವ್ರು ಎಲ್ಲಿದ್ದಾರೆ ಕಾಣಿಸೋದೇ ಇಲ್ಲ. ಬಟ್ ನೀವು ಹೇಳಿದಾಗ ಹನ್ನೊಂದು ವರ್ಷ ಇದ್ರಿ.
ಸರಿ, ನನಗನ್ಸೋದು ನೀವು ಹೇಳಿದ ಹಂಡ್ರೆಡ್ ಪರ್ಸೆಂಟ್ ನಿಜ. ಅದು ಈಗಂತೂ ಅಮ್ಮ ಹೊಸ ಫೇಸ್ ಬೇಕು ಅಂತಾನೆ ಹುಡುಕ್ತಾರೆ ಸರ್, ಹೊಸ ಫೇಸೇ ಬೇಕು ಲೀಡ್ಸ್ಗೆ ಎಸ್ಪೆಷಲಿ.
ಹೌದಾ? ಯಾಕೆ ಹಾಗೆ ಅಂದರೆ ಈಗ ಉದಾಹರಣೆಗೆ ಈಗ ಹಿಂದಿನ ಸೀರಿಯಲ್ ಪಾಪ್ಯುಲರ್, ಸಿನಿಮಾದಲ್ಲಿ ಉಲ್ಟಾ ಪಾಪ್ಯುಲರ್ ಫೇಸ್ ಹಾಕೊಂತಾರೆ, ಸೀರಿಯಲ್ ಯಾಕೆ ಹಾಗೆ?
ಸರ್ ಏನು ಗೊತ್ತಾ ನನಗೆ, ಅಂದರೆ ಜನಕ್ಕೆ ಬೋರ್ ಆಗುತ್ತೆ, ಒಂದು ಮೂರು ವರ್ಷ ಅವ್ರ ಮುಖ ನೋಡ್ಬಿಟ್ಟಿರ್ತಾರೆ, ಮತ್ತೆ ಅವ್ರನ್ನ ಕಾಸ್ಟ್ ಮಾಡ್ಕೊಂಡ್ರೆ ಹೆಂಗೆ?
ಅಂತ ಅನ್ಕೊಳ್ಳೋದು. ಅದು ಬರೀ ನಮ್ಮ ಕನ್ನಡದಲ್ಲಿ ಮಾತ್ರ ಹಂಗಿದೆ, ಬೇರೆ ಭಾಷೆಯಲ್ಲಿ ಹಾಕೊಂಡವ್ರನ್ನೇ ಹಾಕೋತಾರೆ. ನನ್ಗದೊಂದು ಬೇಜಾರಿದೆ ನಮ್ಮ ಕನ್ನಡದಲ್ಲಿ. ಯಾಕೆ ಈಗ ನನಗೇನೋ ಸಿಕ್ಕಿದೆ ಆಪರ್ಚುನಿಟೀಸ್, ಓಕೆ, ಬಟ್ ನನ್ನ ಜೊತೆಗೆ ಬಂದವ್ರಿಗೆ ಎಷ್ಟೋ ಜನಕ್ಕೆ ಆಪರ್ಚುನಿಟೀಸ್ ಇಲ್ಲ ಇವತ್ತು, ಹಾಕೊಳ್ಳಲ್ಲ. ನನಗೆ ನನಗೆ ಗೊತ್ತಿಲ್ಲ ನನ್ನ ಪೊಟೆನ್ಷಿಯಲ್ಗೆ ಕೆಲಸ ಸಿಗ್ತಾ ಇದೆಯಾ ಅಥವಾ ನನ್ನ ಮುಖಕ್ಕೆ ಕೆಲಸ ಸಿಗ್ತಾ ಇದೆಯಾ ನನಗೆ ಗೊತ್ತಿಲ್ಲ ಸರ್. ಒಟ್ಟಿನಲ್ಲಿ I have ಅಂದರೆ ನಾನು ಐ ನಾನು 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 ಹೆಂಗೆ ಅಂತಂದರೆ, ನಾನು ಫೋಟೋ ಶೂಟ್ಸ್ ಮಾಡಿಸ್ತೀನಿ, ಡಿಫ್ರೆಂಟ್ ಡಿಫ್ರೆಂಟಾಗಿ ಫೋಟೋ ಶೂಟ್ಸ್ ಮಾಡಿಸ್ತೀನಿ ಮಾಡಿಸ್ತಿರ್ತೀನಿ. ಈ ಬ್ಯುಸಿ ಶೆಡ್ಯೂಲಲ್ಲೂ I make sure I do that, because ಒಬ್ಬ ಆರ್ಟಿಸ್ಟ್ಗೆ ಪ್ರತಿಯೊಂದು ಫ್ರೇಮು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಎಲ್ಲ ಜನುಮ ಇಲ್ಲಿ ಸಿಗಲಿ, ನಿನ್ನೆ ವರ ನೀಡಲಿ.
ನನ್ನ ಸುತ್ತಮುತ್ತ ಇರೋ ನನ್ನ ನನ್ನ ಸುತ್ತಮುತ್ತ ಕೋ ಸ್ಟಾರ್ಸ್ ಇರ್ತಾರಲ್ಲ, ಈಗಿನ ತುಂಬ ತುಂಬ ಯಂಗ್ ಜನ್ರೇಷನ್ ಅವರು ನಾನು ಹೇಳೋದು, ಅವ್ರಿಗೆ ನಮಗಿರೋ ಹಸಿವು ಅಥವಾ ನಮಗಿರೋ ಇಂಟ್ರೆಸ್ಟ್ ಅವರಲ್ಲಿ ಇಲ್ಲ ಸರ್. ಈಗ ಎಷ್ಟೋ ಜನ ಎಷ್ಟೋ ಜನ ಇವಾಗ ನಾನು ಎಷ್ಟೋ ರೀಪ್ಲೇಸ್ಮೆಂಟನ್ನು ಮಾಡಿ ಅದನ್ನು ಕಂಪ್ಲೀಟ್ ಮಾಡ್ಕೊಟ್ಟು ಬಂದಿದ್ದೀನಿ. ಬಟ್ ಎಷ್ಟೋ ಜನ ಯಾಕೆ ರೀಪ್ಲೇಸ್ಮೆಂಟ್ ಆಗುತ್ತೆ ಅಂತಂದರೆ ಅವರಲ್ಲಿ ಆ ಆಸಕ್ತಿ ಇರಲ್ಲ. ಅವ್ರಿಗೆ ಫಾಸ್ಟ್ ನೋಡ್ಬಿಡ್ತಾರೆ, ಫಾಸ್ಟ್ ಮನಿ ನೋಡ್ತಾರೆ ಒಂದು, ಇನ್ನೊಂದು
ಫಾಸ್ಟ್ ರೆಕಗ್ನಿಷನ್.
ನಾ ಏ ನಾನು ಪಾಪ್ಯುಲರ್ ಆಗ್ಬಿಟ್ಟಿದ್ದೀನಿ, ನನ್ನ ಮಾತು ನಡೆಯುತ್ತೆ ಅನ್ನೋದು. ಬಟ್ ಈ ಇಂಡಸ್ಟ್ರಿ ನೀರಿನ ಮೇಲಿನ ಗುಳ್ಳೆ ಇದ್ದಾಗೆ ಸರ್. ನಾವು ನಮ್ಮ ಆಪರ್ಚುನಿಟಿನ ಎಷ್ಟು ಸದುಪಯೋಗ ಪಡಿಸ್ಕೋತೀವೋ ಅಷ್ಟು ಒಳ್ಳೆಯದು. ನಮ್ಮ ಟ್ಯಾಲೆಂಟನ್ನು ತೋರಿಸ್ಕೊಳ್ಳೋದಕ್ಕೆ ಅದೊಂದೇ ಆಪರ್ಚುನಿಟಿ ನಮಗೆ. ಸೊ ನನಗೆ ನನಗೆ ನಾನು ನೆಗೆಟಿವ್ ಮಾಡ್ಬೋದು ಅನ್ನೋದು ಗೊತ್ತಿತ್ತು, ಬಟ್ ಮಾಡ್ಲಾ ಬೇಡವಾ ಅನ್ನೋ ಒಂದು ಥಾಟ್ ಇತ್ತು ನನಗೆ. Because ನನ್ನ ಎಥಿಕ್ಸ್ಗೆ ತುಂಬ ಅಗೇನ್ಸ್ಟಾಗಿ ನಾನು ಮಾಡಬೇಕಾಗತ್ತೆ ಅದು ನನಗೆ ಗೊತ್ತು. ಬಟ್ ಒಬ್ಬ ಆರ್ಟಿಸ್ಟ್ ಆದಮೇಲೆ ಆ ವರ್ಸಟಾಲಿಟಿ ಇರಬೇಕು, ವಿಭಿನ್ನವಾದ ಪಾತ್ರಗಳು ಮಾಡಬೇಕು. ಹತ್ತು ವರ್ಷ ಆಲ್ಮೋಸ್ಟ್ ಒಂಬತ್ತರಿಂದ ಹತ್ತು ವರ್ಷ ನಾನು ಹೀರೋಯಿನ್ ಆಗಿ ಮಾಡಿದೆ. ಒಂದು ಒಳ್ಳೆ ರೆಕಗ್ನಿಷನ್ ಸಿಕ್ತು, ಇಲ್ಲ ಅಂತ ಹೇಳಲ್ಲ. ಆದರೆ ನೆಗೆಟಿವ್ ಮಾಡಿದ್ಮೇಲೆ ರೆಕಗ್ನಿಷನ್ ಜೊತೆಗೆ ಮರ್ಯಾದೆನೂ ಸಿಗ್ತಾ ಇದೆ. ಆಶ್ಚರ್ಯ ಆಗುತ್ತೆ ಸರ್, ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಏನೋ ಒಂದು ಅಂದರೆ ಆ ಪಾತ್ರನ ಎಲ್ಲರೂ ನಿಭಾಯಿಸೋದಕ್ಕಾಗೋದಿಲ್ಲ, because ಅದಕ್ಕೆ ಒಂದು ಒಂದು ಸ್ಟ್ರಾಂಗ್ ಮೆಂಟಾಲಿಟಿ ಬೇಕು, ಒಂದು ಸ್ಟ್ರಾಂಗ್ ತುಂಬ ಬೇಕು. ನನಗೆ ಇನಿಷಿಯಲಿ ಆಗಿದೆ, ನಾನು ಬಂದು ಮನೇಲಿ ಡಿಸ್ಕಸ್ ಮಾಡಿರೋದು ಇದೆ, Raghu this is against my ethics, ನನ್ನ ಕೈಲಿ ಇದನ್ನು ಮಾಡೋಕ್ಕಾಗಲ್ಲ, ನನ್ನ ಕೈಲಿ ಆ ಪದಗಳನ್ನ ಶಬ್ದಗಳನ್ನ ಉಪಯೋಗಿಸೋದಕ್ಕಾಗೋದಿಲ್ಲ, ನನ್ನ ಕೈಲಿ ಆಗಲ್ಲಪ್ಪ, ನನ್ಗೆ ನನ್ಗೆ I don't think I can continue this ಅಂತ ಹೇಳಿರೋದು ಇದೆ. ನಾನು ಏನಾದರೂ ಜನಕ್ಕೆ ಪಾಸಿಟಿವ್ ಆಗಿ ತೋರಿಸ್ಬೇಕು, ನಾನೇನಾದರೂ ಪಾಸಿಟಿವ್ ಆಗಿ ಇನ್ಫ್ಲುಯೆನ್ಸ್ ಮಾಡಬೇಕು ಜನನ. ಹೀಗೆ ಮಾಡೋಕ್ಕಾಗಲ್ಲ ನಾನು, I can't do this ಅಂತ. ಬಟ್ ರಘು ಮತ್ತು ನನ್ನ ತಂದೆ, <clears throat> they are very strong willed men in my life. ನನ್ನ ತಂದೆನೂ ಹೇಳಿದ್ದಿಷ್ಟೇ, ನಮ್ಮ ನನ್ನ ಗಂಡ ಹೇಳಿದ್ದು ಇಷ್ಟೇ, ಅದು ಒಂದು ಪಾತ್ರ. ಹೌದು, ನೀನು ತೊಂಬತ್ತು ಜನ, ನೈಂಟಿ ಪರ್ಸೆಂಟ್ ಜನನ ನಿನ್ನ ನೀನು ರೆಪ್ರೆಸೆಂಟ್ ಮಾಡ್ತಾ ಇದೀಯ. ತೊಂಬತ್ತು ಜನ ಆ ಥರ ಇದ್ದಾರೆ ನಮ್ಮಲ್ಲಿ. ಈ ಥರ ಇರಬಾರ್ದು ಅನ್ನೋದನ್ನ ಇದು ಮಾಡು, ಪ್ರಮೋಟ್ ಮಾಡು. ನಿನ್ನ ಸೋಷಿಯಲ್ ಮೀಡಿಯಾ ಹ್ಯಾಂಡಲಲ್ಲಿರ್ಬೋದು ಅಥವಾ ನಿನ್ನ ಯೂಟ್ಯೂಬ್ ಚಾನಲಲ್ಲಿರ್ಬೋದು, ಹೀಗಿರಬಾರ್ದು ಅನ್ನೋದನ್ನ ಪ್ರಮೋಟ್ ಮಾಡು ಅಲ್ವಾ? ಈ ಥರ ನೀನು ಓಕೆ, ಏನು ಮಾಡೋಕ್ಕಾಗಲ್ಲ, ನೀನು ನೀನಲ್ದೇ ಇದ್ರೆ ಇನ್ನೊಬ್ರು ಮಾಡೇ ಮಾಡ್ತಾರೆ ಆ ಪಾತ್ರನ, end of the day. So ಆರ್ಟಿಸ್ಟ್ಗೆ ಅವಕಾಶನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅವ್ರು ಒಂದು ಮಾತು ಹೇಳಿದ್ರು ರಘು ನನಗೆ, ನೋಡು ಪುಟ್ಟ, ಹತ್ತು ವರ್ಷ ಹೀರೋಯಿನ್ ಆಗಿ ಮಾಡಿದ್ಯಾ, ಇನ್ನು ಹತ್ತು ವರ್ಷ ನೀನು ಇಂಡಸ್ಟ್ರಿಲಿ ಇರಬೇಕು ಅಂತಂದರೆ ತಗೋ ಇದನ್ನ, ಇನ್ನು ಹತ್ತು ವರ್ಷ ನೀನು ಆರಾಮಾಗಿ ಇಂಡಸ್ಟ್ರಿಲಿ ಇರ್ಬೋದು, ನಿನಗೆ ನೆಗೆಟಿವ್ಗೆ ಅಷ್ಟು ಲೈಫ್ ಇದೆ, ಮಾಡು ಅಂತಂದ್ರು. ಹಾಗಾಗಿ ನನ್ನ ಮಗಳು ಎರಡೂವರೆ ತಿಂಗಳು ಮಗು, ನಾನು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದು. ನನ್ನ ಪುಣ್ಯಕ್ಕೆ ಏನೋ ಗೊತ್ತಿಲ್ಲ, ದೇವ್ರ ಹತ್ರ ಬೇಡ್ಕೋತಾ ಇದ್ದೆ, ದೇವ್ರೇ ಸ್ವಲ್ಪ ಮುಂದಕ್ಕೆ ಹೋಗ್ಲಪ್ಪ ಪ್ರಾಜೆಕ್ಟು, ಹಾಲು ಕೊಡ್ತಾ ಇದ್ದೆ ನಾನು ಅವಳಿಗೆ, ಬ್ರೆಸ್ಟ್ ಫೀಡ್ ಮಾಡ್ತಿದ್ದೆ. ಸೊ ಹಾಗಾಗಿ ದೇವ್ರೇ ಸ್ವಲ್ಪ ಮುಂದಕ್ಕೆ ಹೋಗ್ಲಪ್ಪ ಪ್ರಾಜೆಕ್ಟು, ಒಂದು ಅಟ್ಲೀಸ್ಟ್ ಒಂದು ಒಂಬತ್ತು ಹತ್ತು ತಿಂಗಳಾದರೂ ಆಗಲಿ ಅಂತ. ಸ್ವಲ್ಪ ಸ್ಟ್ರೆಸ್ ಇತ್ತು ನನಗೆ ನನ್ನ ಜೀವನದಲ್ಲಿ, ನನಗೂ ರಘುಗೂ ಸ್ವಲ್ಪ ಕಷ್ಟದ ಟೈಮ್ ಅದು. ಬಟ್ ಧೃತಿ ಬಂದಮೇಲೆ ನಾವು ತುಂಬ ಸುಧಾರಿಸ್ಕೊಂಡಿದ್ದೀವಿ.
ಫೈನಾನ್ಷಿಯಲ್
ಹಾಂ, ಫೈನಾನ್ಷಿಯಲ್ ಕ್ರೈಸಿಸ್ ಬಂತು ನನಗೂ ರಘುಗೂ, because Covid ಬಂತು, we both were not working.
ಯಾರು ಕೇಳಕ್ಕೆ ಸ್ವಾಭಿಮಾನ.
ಸಿಕ್ಕಾಪಟ್ಟೆ ಸ್ವಾಭಿಮಾನ. ಆಮೇಲೆ we decided okay, ನಾನು ಹೇಳಿದೆ ರಘುಗೆ, ತಲೆ ಕೆಡ್ಸ್ಕೋಬೇಡ, ನನಗೆ ಇದೊಂದು ಆಪರ್ಚುನಿಟಿ. ನಾನೊಂದು ಫೋಟೋ ಶೂಟ್ ಮಾಡಿಸ್ದೆ ಸರ್, ಎರಡು ತಿಂಗಳು ನನಗೆ ಆವಾಗ, ಎರಡು ಎರಡು ಕಾಲು ತಿಂಗಳಿರ್ಬೋದು ಅಷ್ಟೇ. ಬಾಣಂತಿ ನಾನು ಒಂದು ಫೋಟೋ ಶೂಟ್ ಮಾಡಿಸ್ದೆ. ಫೋಟೋ ಶೂಟ್ ಮಾಡಿಸಿ ಅದನ್ನು ಕಲರ್ಸ್ ಜೆ ಡಿ ಸರ್ ಅಂತ ಇದ್ದಾರೆ, ಜಯದೇವ್ ಕಪ್ಪಣ್ಣ ಕೇಳಿದ್ದೀರಾ? ಸೊ ಅವರು ಅವ್ರಿಗೆ ಕಳಿಸ್ಕೊಟ್ಟೆ, ಸರ್ ನನಗೆ ಯಾವುದಾದ್ರೂ if there is anything for me in the store, ನನಗೆ ಯಾವುದಾದ್ರೂ ಪಾತ್ರ ಇದ್ದರೆ ಹೇಳಿ, ನಾನು ಲೀಡಲ್ಲೇ ನೋಡ್ತಾ ಇದ್ದೀನಿ, because ಲೀಡಾಗೇ ಮಾಡ್ಕೊಂಡು ಬಂದಿದ್ದೀನಿ. ನನಗೆ ಸ್ವಲ್ಪ ದಿವಸ ಆದಮೇಲೆ ಒಂದು ಕಾಲ್ ಬರುತ್ತೆ, ಸ್ವಲ್ಪ ದಿವಸ ಫ್ಯೂ ಡೇಸ್ ಆದಮೇಲೆ ನನಗೊಂದು ಕಾಲ್ ಬರುತ್ತೆ, Amrita there is this opportunity, but ನನಗೆ ಇದನ್ನು ಕೇಳೋಕ್ಕೆ ಬಾಯಿ ಬರ್ತಾ ಇಲ್ಲ, you're you're still two and half months post ಪಾರ್ಟಮಲ್ಲಿ ಇದ್ದೀರಾ ನೀವು, ಬಾಣಂತಿ ಮಾಡ್ತೀರಾ, ಓಕೆನಾ ನಿಮಗೆ ಅಂತ ಕೇಳಿದ್ರು. ಸರ್ ನಂಗೊಂದು ಸ್ವಲ್ಪ ಟೈಮ್ ಕೊಡಿ, ಯೋಚನೆ ಮಾಡಿ, because ಆ ಟೈಮಲ್ಲಿ ಒಂದು ಹೆಣ್ಣಿನ ಮನಸ್ಥಿತಿ ತುಂಬ ವೀಕ್ ಇರುತ್ತೆ. Because ಅವಳು ಏನು ಈಗ ಪ್ರೆಗ್ನೆನ್ಸಿಯಲ್ಲಿ ಎಷ್ಟು ಸಂತೋಷವಾಗಿರ್ತಾಳೋ ಅವಳು, ಮಗು ಹೆತ್ತ ತಕ್ಷಣ ಆ ಡಿಫ್ರೆನ್ಸ್ ಗೊತ್ತಾಗುತ್ತೆ ಸರ್.
ಇದು ನಾನು ಈಗಿನ ಗಂಡು ಮಕ್ಕಳಿಗೆ ಹೇಳಬೇಕಾಗಿರುವಂಥದ್ದು, ದಯವಿಟ್ಟು ಹೆಂಡ್ತೀರ್ನ ಸಪೋರ್ಟ್ ಮಾಡಿ ಆ ಟೈಮಲ್ಲಿ. ಎಷ್ಟೋ ಜನ, ನಾನು ಪೋಸ್ಟ್ಪಾರ್ಟಮ್ ಜರ್ನಿನ ನಾನು ಯೂಟ್ಯೂಬ್ ಚಾನಲಲ್ಲಿ ಹಾಕಿದಾಗ ಪಾಪ ಎಷ್ಟೋ ಜನ ಹೆಣ್ಮಕ್ಳು ಹೇಳ್ಕೊಂಡ್ರು, ನನಗೆ ಮೆಸೇಜ್ ಹಾಕಿದ್ರು, ಯೋ ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ಸ್ ಹಾಕಿದ್ರು, ನನಗೆ ನಿಮ್ಮ ಥರ ಫ್ಯಾಮಿಲಿ ಇಲ್ಲ ಸಪೋರ್ಟ್ ಮಾಡೋಕ್ಕೆ, ಗಂಡ ಸಪೋರ್ಟ್ ಮಾಡಲ್ಲ, ಅತ್ತೆ ಮಾವ ಸಪೋರ್ಟ್ ಮಾಡಲ್ಲ, ತಂದೆ ತಾಯಿ ಸಪೋರ್ಟ್ ಮಾಡಲ್ಲ. ಆವಾಗ I felt very blessed because ಆ ಟೈಮಲ್ಲಿ ನನಗೆ ಗೊತ್ತಿರೋ ಹಾಗೆ ನಮ್ಮಮ್ಮ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನನ್ನನ್ನು ಕಾಪಾಡ್ ಕಾಪಾಡಿದ್ದಾರೆ. ಅಂದರೆ ಅಷ್ಟು ಸಿವಿಯರ್ ಡಿಪ್ರೆಷನಲ್ಲಿದ್ದೆ ನಾನು. ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಇತ್ತು ನನಗೆ. ಅದನ್ನು ನಾನು ಓಪನ್ ಆಗಿ ಹೇಳ್ಕೊತೀನಿ. ಅದು ಅದು ಸಾಮಾನ್ಯ, ಸರ್ವೇ ಸಾಮಾನ್ಯ, ಎಲ್ರಿಗೂ ಇದು ಬೆಳಕಿಗೆ ಬರಬೇಕು ಸರ್. ಅದನ್ನ ನಾವು ದಾಟ್ತೀವಿ. ಇವಾಗ ನಾನು ಇಷ್ಟು ಸ್ಟ್ರಾಂಗ್ ಆಗಿದ್ದೀನಿ, ಇಷ್ಟು ಪಾಸಿಟಿವ್ ಆಗಿದ್ದೀನಿ ಅಂತಂದ್ರೆ ಅದನ್ನೆಲ್ಲ ದಾಟ್ ಬಂದಿದ್ದೀನಿ. ಸೊ ಏನು ಅಂತಂದ್ರೆ ನನ್ಗಿನ್ನೂ ನೆನಪಿದೆ, ಕೋವಿಡ್ ಟೈಮ್ ಬೇರೆ, ಥರ್ಡ್ ವೇವು ಸಿಕ್ಕಾಪಟ್ಟೆ ಪೀಕಲ್ಲಿತ್ತು. ನನ್ನ ಮಗುನ ನಾನು ಯಾರಿಗೂ ಯಾರನ್ನೂ ಮುಟ್ಟಕ್ಕೆ ಬಿಡ್ತಾ ಇರಲಿಲ್ಲ, ಯಾರು ಮುಟ್ಟಬಾರ್ದು ನನ್ನ ಮಗುನ. ಅಷ್ಟು ಒಂಥರ ಏನೋ ಆಗ್ಬಿಡುತ್ತೆ ಮಗುಗೆ, ನನ್ನ ಮಗುಗೆ ಏನೋ ಆಗ್ಬಿಡುತ್ತೆ, ಯಾರಾದ್ರೂ ಮನೆಗೆ ಬಂದ್ರು ಅದನ್ನ ಮುಟ್ಟಿದ್ರು ಅಂತ ಆದ್ರೆ ಸೈಲೆಂಟ್ ಆಗ್ಬಿಡ್ತಿದ್ದೆ ನಾನು. ಅಷ್ಟು ಭಯ ನನಗೆ. ಅವ್ರು ಹೋಗೋವರೆಗೂ ಒಂಥರ ನನಗೆ ಚಡಪಡಿಕೆ, ಅಯ್ಯೋ ಮುಟ್ಬಿಡ್ತಾರೆ ಮಗುನ, ಅಯ್ಯೋ ನನ್ನ ಮಗುಗೆ ಏನಾದ್ರೂ ಕೋವಿಡ್ ಬಂದ್ಬಿಟ್ರೆ ಏನು ಮಾಡ್ಬಿಡೋದು ಏನು ಅಂತ, ಅಷ್ಟು ಭಯ, ಅಷ್ಟು ಒಂಥರ ಫ್ರೆಜೈಲ್ ಇತ್ತು ನನ್ನ ಮನಸ್ಸು. ಬಟ್ ಸಪೋರ್ಟ್ ಮಾಡಿ ಅಪ್ಪ ಅಮ್ಮ ರಘು ಎಲ್ಲ ಸಪೋರ್ಟ್ ಮಾಡಿ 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 ಮಾಡಿ, ಇಲ್ಲ you have to stay strong, ಇದೊಂದು ಫೇಸ್ ಅಷ್ಟೇ, ನೀನು ದಾಟ್ತೀಯ ಇದನ್ನ, ಇದೊಂದು ಫೇಸ್ ಅಷ್ಟೇ, ಇದೊಂದು ಫೇಸ್ ಅಷ್ಟೇ, it's okay, ನಾವೆಲ್ಲರೂ ಇದ್ದೀವಿ ನಿನ್ನ ಜೊತೆಗೆ, ತಲೆ ಕೆಡಿಸ್ಕೋಬೇಡ, it's okay ಅಂತ ಹೇಳಿ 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 ಸಮಾಧಾನ ಮಾಡಿ ಮಾಡಿ ಒಂದು ಆಲ್ಮೋಸ್ಟ್ ಒಂದು ಒಂಬತ್ತು ಹತ್ತು ತಿಂಗಳು ಬೇಕಾಯಿತು, ಒಂಬತ್ತು ಹತ್ತು ತಿಂಗಳು ಮೇಲೆ ಬೇಕಾಯಿತು ನನಗೆ ಅದರಿಂದ ಒಂದು ಸ್ವಲ್ಪ ರಿಕವರ್ ಆಗೋಕ್ಕೆ. ಹಾಗಾಗಿ ಅವ್ರು ಕೇಳಿದ್ರು ನನಗೆ, ನಾನು ಇಲ್ಲ ಇಲ್ಲ ಸರ್ ಮಾಡ್ತೀನಿ. ಸೊ ಏನು ಮಾಡ್ತಿದ್ದೆ ಅಂತಂದರೆ ಹಾಲನ್ನು ಎಕ್ಸ್ಪ್ರೆಸ್ ಮಾಡಿ ಇಟ್ಬಿಟ್ಟು ಹೋಗ್ತಿದ್ದೆ, ವಾಪಸ್ ಬಂದು ಮತ್ತೆ ಎಕ್ಸ್ಪ್ರೆಸ್ ಮಾಡ್ತಿದ್ದೆ. ನನ್ನ ಪುಣ್ಯಕ್ಕೆ January two thousand twenty two ಈ ಪ್ರಾಜೆಕ್ಟ್ ಫೈನಲೈಸ್ ಆಗಿದ್ದು ನನಗೆ. ನಾನು ಓಕೆ ಅಂತ ಕಾಸ್ಟ್ ಮಾಡಿದ್ದು ನನ್ನ ಆಗಸ್ಟಲ್ಲಿ ಶುರುವಾಯಿತು ಸರ್. ಅಷ್ಟೊತ್ತಿಗಾಗಲೇ ನನ್ನ ಮಗಳಿಗೆ ಆಲ್ಮೋಸ್ಟ್ ಒಂದು ಒಂಬತ್ತು ಹತ್ತು ತಿಂಗಳು ಆಗಿತ್ತು. ಸೊ ಹಾಗಾಗಿ ಒಂದು ಸಮಾಧಾನ ಇತ್ತು. ಸೊ ಅಷ್ಟು ಅಟ್ಲೀಸ್ಟ್ ಅಷ್ಟಾದರೂ ನನಗೆ ಮಗುಗೆ ಹಾಲು ಕೊಡೋದಕ್ಕಾಯ್ತಲ್ಲ ಅನ್ನೋ ಒಂದು ಖುಷಿ ಇತ್ತು. ಸೊ ಆ ಧೃತಿನೂ ತುಂಬ, ಅದೇನೋ ಗೊತ್ತಿಲ್ಲ, ನನ್ನ ಹೊ ನನ್ನ ಹೊಟ್ಟೆಲಿ ಇದ್ದಾಗ್ಲಿಂದಾನೇ ಅವಳಿಗೆ ಅರ್ಥ ಆಗೋದಕ್ಕೆ ಶುರು ಆಗ್ಬಿಟ್ಟಿತ್ತು, ಏನೋ ಗೊತ್ತಿಲ್ಲ. ನಾನು ಅವಳ ಜೊತೆ ತುಂಬ ಮಾತಾಡ್ತಿದ್ದೆ, ಸೊ ಅರ್ಥ ಆಗ್ಬಿಟ್ಟಿತ್ತು ಅನ್ಸುತ್ತೆ ಅವಳಿಗೆ. ಹೊರಗೆ ಬಂದು ತುಂಬ ಅರ್ಥ ಮಾಡ್ಕೊಂಡ್ಲು. ಇವತ್ತಿಗೂ ನಾನು ಶೂಟಿಂಗ್ ಹೋಗ್ತೀನಿ ಅಂದರೆ ನೀಟಾಗಿ ಕಳಿಸ್ಕೊಡ್ತಾಳೆ, ಹಠ ಮಾಡ್ತಾಳೆ, ಇಲ್ಲ ಅಂತ ಹೇಳಲ್ಲ, ಬಟ್ ಅರ್ಥ ಮಾಡ್ಕೋತಾಳೆ. ಅದೇನೋ ಗೊತ್ತಿಲ್ಲ ಸರ್, ದೇವ್ರ ದಯೇನೇ ಇರ್ಬೋದೇನೋ. ಅಂದರೆ ಆ ದೇವ್ರಿಗೂ ಅರ್ಥ ಆಗ್ಬಿಡುತ್ತೆ ಅನ್ಸುತ್ತೆ ಕೆಲವೊಂದ್ಸಲ, ಈ ಥರನೇ ಮಕ್ಳು ಕೊಡ್ಬೇಕು ಇವ್ರಿಗೆ ಅಂತ,
ಇಲ್ಲಾಂದ್ರೆ ಕಷ್ಟ ಆಗ್ಬಿಡುತ್ತೆ, ಇನ್ನೂ ಕಷ್ಟ ಆಗ್ಬಿಡುತ್ತೆ.
ಓ ಕಷ್ಟ ಆಗ್ಬಿಡುತ್ತೆ ಇವ್ರಿಗೆ ಅಂತ.
ಆಲ್ರೆಡಿ ಕಷ್ಟದಲ್ಲಿದ್ದಾರೆ, ಇನ್ನೂ ಕಷ್ಟ ಆಗ್ಬಿಡುತ್ತೆ.
ಹ್ಮ್ ಖಂಡಿತ.
ಜಿಮಿಕಿ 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 ಪೊನ್ನೆ ಮಿನುಕಿ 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 ಕಣ್ಣೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama YouTube Channel ನ
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.